ಇರುವಂತಹ ನನ್ನ ಸೋದರ ಅಶೋಕ್ ಅವರು, ಇಲ್ಲಿ ನೆರೆದಿರುವಂತಹ ಎಲ್ಲ ಮಿತ್ರರಿಗೆ ಜಾಂಬವ ಯುವ ಸೇನೆ ಸಂಘಟನೆ ಸರಿಸುಮಾರು ಹದಿನೆಂಟು ವರ್ಷಗಳಿಂದ ನಾವು ಸಂಘಟನೆ ಮಾಡ್ಕೊಂಡು ಬರ್ತಾ ಇದ್ದೇವೆ.
ಜಾಂಬವ ಯುವ ಸೇನೆಯ ನೂತನ ಶಾಖೆ ಉದ್ಘಾಟನೆ ಇಂದು ಸಂಸ್ಥಾಪಕರಿಂದ ನೆರವೇರಿಸಲಾಯಿತು. ಜಾಂಬವ ಯುವ ಸೇನೆಯ ನೂತನ ಶಾಖೆ ಉದ್ಘಾಟನೆ ಇಂದು ಸಂಸ್ಥಾಪಕರಿಂದ ನೆರವೇರಿಸಲಾಯಿತು. ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟ ತಾಲೂಕಿನ ಕಾಚಹಳ್ಳಿ ಗ್ರಾಮದಲ್ಲಿ ಜಾಂಬವ ಯುವ ಸೇನೆಯ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರು ಅವರ ನೇತೃತ್ವದಲ್ಲಿ ನೂತನ ಶಾಖೆಯ ಉದ್ಘಾಟನೆ ಹಾಗೂ ಪದಾಧಿಕಾರಿಗಳ ಆಯ್ಕೆ ನಡೆಯಿತು. ಅವರು ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪ ಮಾಲಾರ್ಪಣೆ ಮಾಡುವ ಮೂಲಕ ಉದ್ಘಾಟಿಸಿದರು. ನಂತರ ಅವರು ಮಾತನಾಡಿ, ನಾವು ಸಮಾನತೆ ಎನ್ನುವುದು ಜಾಂಬವ ಯುವ ಸೇನೆಯಲ್ಲಿ ಕಂಡುಬಂದಿದೆ. ಇನ್ನು ನಮ್ಮ ದಲಿತರು ಗುಡಿಸಲಿನಲ್ಲಿ ವಾಸ ಮಾಡ್ತಿದ್ದಾರೆ. ನಮ್ಮ ಬಡವರಿಗೆ ಆಶ್ವಾಸನೆಗಳನ್ನು ನೀಡದೆ ಅವುಗಳಲ್ಲಿ ಈಡೇರಿಸುವ ವ್ಯಕ್ತಿ ನಮಗೆ ಬೇಕು. ಪ್ರತಿಯೊಂದು ಸಂಘಟನೆಗೆ ಅನ್ಯದೇ ಆದ ನೀತಿ ನಿಯಮಗಳಿರುತ್ತವೆ. ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಯಾರಿಗೂ ಏನೇ ಸಮಸ್ಯೆ ಬಂದರೂ ಅದನ್ನು ನಿವಾರಿಸುವಂತಹ ಕೆಲಸವನ್ನು ಮಾಡಬೇಕು ಅಂತ ತಿಳಿಸಿದರು. ಇದೇ ವೇಳೆಯಲ್ಲಿ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಹೆಣ್ಣು ಮಕ್ಕಳಿಗೆ ಜಾಂಬವ ಯುವ ಸೇನೆಯ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರು ಡಾಕ್ಟರ್ ಎಸ್ ಎಂ ರಮೇಶ್ ಚಕ್ರವರ್ತಿ ಅವರು ಸೀರೆಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಹೊಸಕೋಟೆ ಬೆಸ್ಕಾಂ ಮಾಜಿ ಅಧ್ಯಕ್ಷ ಗುರಪ್ಪ, ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದ ಶ್ರೀನಿವಾಸ ಚಕ್ರವರ್ತಿ, ತಾಲೂಕು ಅಧ್ಯಕ್ಷರಾದ ಸಂದೀಪ್, ಗಂಗಮ್ಮ, ಅನಿತಾ ಮತ್ತು ಕಾಚಹಳ್ಳಿ ಗ್ರಾಮದ ಅಧ್ಯಕ್ಷ ಮುನಿಯಪ್ಪ, ನರೇಂದ್ರ, ಪ್ರಭು, ಕಂಬದಲ್ಲಿ ದೇವರಾಜ್ ಮತ್ತು ಹಲವಾರು ಜಾಂಬವ ಯುವ ಸೇನೆಯ ಪದಾಧಿಕಾರಿಗಳು ಹಾಜರಿದ್ದರು. ವರದಿ C Venkatesh Gandlachinte, M N S news Kannada.
ಇಲ್ಲೇನು ಆಸೀನರಾಗಿದ್ದಾರೆ, ನನ್ನ ಜೊತೆಲಿ ಏನಿದ್ದಾರೆ, ಇವರಿಂದನೇ ಸಾಧ್ಯ. ಇವತ್ತು ದಿನದಲ್ಲಿ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಜಾಂಬವ ಯುವ ಸೇನೆ ಸಂಘಟನೆ ಎಲ್ಲಿ ಕಷ್ಟ ಇದೆ, ಎಲ್ಲಿ ನೋವಿದೆ, ಆ ಜಾಗಕ್ಕೆ ನಮ್ಮ ಸಂಘಟನೆ ಅಲ್ಲಿ ಹೋಗೇ ಹೋಗುತ್ತೆ. ಕಾನೂನು ಸಿದ್ಧಾಂತ ಏನಿದೆ, ಕಾನೂನು ಚೌಕಟ್ಟಲ್ಲಿ ಸಂವಿಧಾನದ ಅಡಿಯಲ್ಲಿ ಅವ್ರಿಗೆ ನ್ಯಾಯ ಕೊಡಿಸುವಂತಹ ನಿಟ್ಟಿನಲ್ಲಿ ನಾವು ಹೋರಾಟಗಳು ಮಾಡ್ಕೊಂಡು ಬರ್ತಾ ಬರ್ತಾ ಇರ್ತೇವೆ. ಭರತ ಭೂಮಿ, ಭರತ ಖಂಡೆ, ಭರತ ಜಂಬೂಸ್ ದೀಪೆ ಅಂತಂತೇಳಿ ಏನು ಆ ಕಾಲದಲ್ಲಿ ಭಾರತ ದೇಶದಲ್ಲಿತ್ತು, ಆ ಒಂದು ಇತಿಹಾಸದಿಂದ ಇವತ್ತು ತನಕ ನಮ್ಮ ಜಾಂಬವ ವಂಶಿಕರು, ಆದಿ ಜಾಂಬವ ವಂಶಿಕರು, ಒಲಿಮಾದಿಗರು ನಾವೇನಿದ್ದೀರಿ, ನಮ್ಮನ್ನ ಅಸ್ಪೃಶ್ಯತೆಯಲ್ಲಿ ಇಟ್ಕೊಂಡು ಇವತ್ತು ತನಕ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಮೂರು ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಇರುವಂತಹ ಜನಾಂಗದವರು ರಾಜಕಾರಣಿಗಳಾಗಿ ರಾಜ್ಯನ ಆಳ್ತಾ ಇದ್ದಾರೆ. ಬಿಟ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದೂವರೆ ಕೋಟಿ ಜನಸಂಖ್ಯೆ ಇರುವಂತಹ ನನ್ನ ಸಮುದಾಯದವರಿಗೆ ಗೃಹ ಮಂತ್ರಿಗಳನ್ನ ಬಿಟ್ಟು, ರಾಜ್ಯದ ಉಪಮುಖ್ಯಮಂತ್ರಿಗಳನ್ನ ಬಿಟ್ಟು ಮುಖ್ಯಮಂತ್ರಿಗಳಾಗುವ ಸ್ಥಾನವನ್ನು ಕೂಡ ಇದುವರೆಗೂ ನಮಗೆ ಕಲ್ಪಿಸ್ಕೊಟ್ಟಿಲ್ಲ. ಅದೆಲ್ಲ ಇರಲಿ, ಈಗ ನಮಗೆ ಒಳ ಮೀಸಲಾತಿ ಸಿಗಬೇಕಾಗಿದೆ. ಆ ಒಳ ಮೀಸಲಾತಿ ವಿಚಾರವಾಗಿ ನಾವು ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ನಾವು ಸಂಘಟನೆ ಮಾಡಿಕೊಂಡು ಹೋರಾಡ್ತಾ ಇರ್ಬೇಕಾದ್ರೆ ರಾಜಕೀಯ ಸಮಯಗಳಲ್ಲಿ ಮಾತ್ರ ದಲಿತರನ್ನ ಬಳಸ್ಕೊಳ್ತಾರ ಇರುವಂತಹ ರಾಜ್ಯ ಸರ್ಕಾರ, ಅದು ಬಿಜೆಪಿನ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಹಲವಾರು ಸಂಘಟನೆಗಳ ಹೋರಾಟದ ಪ್ರತಿಭಟನೆಗಳು, ನನ್ನ ಸಮುದಾಯದ ಮುಖಂಡರುಗಳು, ವಿಚಾರವಾದಿಗಳು, ಬುದ್ಧಿಜೀವಿಗಳು ಹೋರಾಟಗಳು ಮಾಡಿಕೊಂಡು ನಮಗೆ ಒಳ ಮೀಸಲಾತಿ ವಿಚಾರ ಬೇಕು ಅಂದಾಗ ಕಾಲವನ್ನು ತಳ್ಕೊಂಡ್ ಬರ್ತಾ ಇರ್ತಾರೆ. ವರ್ಷಕ್ಕೆ ಐದು ವರ್ಷಕ್ಕೆ ಏಳೆಂಟು ಚುನಾವಣೆ ಚುನಾವಣೆಗಳು ಬರ್ತಾ ಇರ್ತೈತೆ. ಗ್ರಾಮ ಶಾಖೆಯಿಂದ ಹಿಡಿದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, M L A, M P ಈ ರೀತಿ ಚುನಾವಣೆಗಳು ಬರ್ತಾ ಇದ್ರೆ ನಮಗೆ ಭರವಸೆಗಳು ಕೊಟ್ಕೊಂತಾನೆ ಬರ್ತಾ ಇದ್ದಾರೆ. ಈಗ ಮೂರಕ್ಕೂ ಮೂರು ಸಿಗ್ಗಾಂವ್ ಆಗಿರ್ಬೋದು, ಸಂಡೂರ್ ಆಗಿರ್ಬೋದು, ರಾಮನಗರ ಆಗಿರ್ಬೋದು, ಮೂರಕ್ಕೂ ಮೂರು ಕಾಂಗ್ರೆಸ್ ಪಕ್ಷಗಳ ಚನ್ನಪಟ್ಟಣ ಚನ್ನಪಟ್ಟಣ ಆಗಿರ್ಬೋದು, ಈ ಮೂರೂ ಕಾಂಗ್ರೆಸ್ ಪಕ್ಷಗಳೇ ಏನು ಗೆದ್ಕೊಂಡಿದ್ದಾರೆ. ಇನ್ನು ಮುಂದಾದ್ರೂ ನಮಗೆ ಒಳ ಮೀಸಲಾತಿ ಕೊಟ್ಟು.